Hi friends, welcome to Muddumari channel. ನಾನು ಸುಮಾ ಅರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ನಾಲ್ಕು, ನರಕ ಪ್ರಾಪ್ತಿಯ ಪಾಪಗಳು. ಭಗವಾನ್ ಮಹಾವಿಷ್ಣುವು ಗರುಡನೇ, ನರಕವೆಂಬುದು ಮನುಷ್ಯ ಮಾಡಿದ ಪಾಪಗಳಿಂದಾಗಿ ಲಭಿಸುವುದು. ಹೀಗೆ ನರಕವನ್ನುಂಟು ಮಾಡುವ ಪಾಪದ ಲಕ್ಷಣಗಳನ್ನು ಹೇಳುತ್ತೇನೆ ಕೇಳು. ಮೇಲಿಂದ ಮೇಲೆ ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸುತ್ತಲೇ ಇರುವಂತೆ ಸದಾಕಾಲವು ಪಾಪಕರ್ಮಗಳಲ್ಲಿ ನಿರತರಾದ ಪಾಪಿಗಳು ಒಂದು ನರಕದಿಂದ ಇನ್ನೊಂದು ನರಕಕ್ಕೆ ದುಃಖವನ್ನನುಭವಿಸುತ್ತಾ ಭಯಪೀಡಿತರಾಗಿ ಸಾಗುತ್ತಿರುತ್ತಾರೆ. ಪಾಪಿಗಳಿಗೆ ಯಮಪುರಿಯನ್ನು ಪ್ರವೇಶಿಸಲು ದಕ್ಷಿಣದ ದ್ವಾರವೊಂದೇ ಮಾರ್ಗವಾಗಿರುತ್ತದೆ. ಪುಣ್ಯಭಾಜನರು ಈ ದ್ವಾರ ಹೊರತುಪಡಿಸಿ ಉಳಿದ ಮೂರು ದ್ವಾರಗಳಿಂದ ಯಮಪುರಿಯನ್ನು ಪ್ರವೇಶಿಸತಕ್ಕವರಾಗುತ್ತಾರೆ. ಪಾಪಿಗಳು ಯಮಮಾರ್ಗದಲ್ಲಿ ಹರಿಯುವ ವೈತರಣಿ ನದಿಯನ್ನು ದಾಟಬೇಕಾಗುವುದು. ಪಾಪಿಗಳಾರು, ಪಾಪಗಳು ಎಂತಹುದು ಎಂಬುದನ್ನು ತಿಳಿ. ಭ್ರೂಣಹತ್ಯೆ, ಶಿಶುಹತ್ಯೆ, ಬ್ರಹ್ಮಹತ್ಯೆ, ಸ್ತ್ರೀಹತ್ಯೆ ಇವು ಮಹಾಪಾಪಗಳು. ಮದ್ಯಪಾನ, ಗುರುವಿನ ಹಣ ದೋಚುವುದು, ಮಕ್ಕಳು, ಹೆಂಗಸು, ಬ್ರಾಹ್ಮಣ, ದೇವರು ಇವರ ಧನವನ್ನು ಅಪಹರಿಸುವುದು ಇವೆಲ್ಲ ಪಾಪಗಳನ್ನು ಒಟ್ಟಾಗಿಯೋ ಬಿಡಿಬಿಡಿಯಾಗಿಯೋ ಮಾಡುವವನು ಯಮಮಾರ್ಗದಲ್ಲಿ ಸಾಗಲೇಬೇಕು. ಸಾಲ ಮಾಡಿಯೂ ಸಾಲ ತೀರಿಸದವನು, ಆಹಾರದಲ್ಲಿ ವಿಷ ಸೇರಿಸಿ ಕೊಲ್ಲುವವನು, ಅಡವು ಇಟ್ಟಿದ್ದನ್ನು ಅಪಹರಿಸುವವನು, ಕೃತಘ್ನನು, ಮತ್ತೊಬ್ಬರ ದೋಷವನ್ನು ಎತ್ತಿ ಆಡುವವನು, ಹೊಟ್ಟೆ ಕಿಚ್ಚುಳ್ಳವನು, ಅನ್ಯರ ಗುಣಗಳನ್ನು ಗ್ರಹಿಸದವನು, ಸಜ್ಜನರ ಗೆಳೆತನದಿಂದ ದೂರವಿರುವವನು, ತೀರ್ಥಯಾತ್ರೆಗಳನ್ನು ಕೈಗೊಳ್ಳದವನು, ಗುರುನಿಂದಕನು, ದೇವರನ್ನು ಹಳಿಯುವವನು, ವೇದ ಪುರಾಣ ಉಪನಿಷತ್ತು ಮೀಮಾಂಸೆಗಳನ್ನು ದೂಷಿಸುವವನು, ಇತರರು ದುಃಖ ಪಡುತ್ತಿದ್ದರೆ ಅದನ್ನು ನೋಡಿ ಹರ್ಷಿಸುವವನು, ಕೆಟ್ಟ ಮಾತುಗಳನ್ನಾಡುವವನು, ಅಹಂಕಾರದಿಂದ ವರ್ತಿಸುವವನು, ದಯಾಶೂನ್ಯನು, ಚೋರನು, ಪರಸ್ತ್ರೀ ಸಂಘ ಮಾಡುವವನು, ಪರಪುರುಷರಲ್ಲಿ ಆಸಕ್ತಳಾಗಿರುವವಳು, ಪತಿನಿಂದಕಳು ಇವರೆಲ್ಲ ಪಾಪಿಗಳಾಗಿ ಯಮಮಾರ್ಗದಲ್ಲಿ ಸಾಗದೆ ಗತ್ಯಂತರವಿಲ್ಲ. ಯಮಧೂತರ ನಾನಾವಿಧ ಹಿಂಸೆಗಳಿಗೆ ಬಲಿಯಾಗಿ ವೈತರಣಿ ನದಿಯತ್ತ ನಡೆದು ಬರುತ್ತಾರೆ. ಇನ್ನು ವೈತರಣಿ ನದಿಯಲ್ಲಿ ಬೀಳುವ ಹಿಂಸೆಗೊಳಗಾಗುವ ಪಾಪಿಗಳಾರು ತಿಳಿದುಕೋ.
ಹೆತ್ತ ತಂದೆ ತಾಯಿಗಳಿಗೆ ಅವಮಾನ ಮಾಡುವವರು, ಗುರುದ್ರೋಹಿ, ಉತ್ತಮಳಾದ ಹೆಂಡತಿಯನ್ನು ವಿನಾಕಾರಣ ತ್ಯಜಿಸುವವನು, ಸಜ್ಜನರ ಮೇಲೆ ದೋಷಾರೋಪಣೆ ಮಾಡಿ ದೂಷಿಸುವವರು, ಬ್ರಾಹ್ಮಣರನ್ನು ಅವಮಾನ ಮಾಡುವವರು, ದಾನ ಕೊಡುತ್ತಿರುವಾಗ ಅಡ್ಡಿಪಡಿಸುವವರು, ಕೊಟ್ಟ ದಾನವನ್ನು ಹಿಂದೆಗೆದುಕೊಳ್ಳುವವರು, ದಾನ ಕೊಡುವುದು ಕೊಟ್ಟು ಕೊಟ್ಟೆನಲ್ಲ ಎಂದು ಶೋಕಿಸುವವರು, ಯಜ್ಞಯಾಗಗಳಿಗೆ ವಿಘ್ನ ತರುವವರು, ಹರಿಕತೆ ಪುರಾಣ ಪ್ರವಚನಾದಿಗಳು ಆಗುತ್ತಿರುವಲ್ಲಿಗೆ ಹೋಗಿ ವಿಘ್ನ ತರುವವರು, ಹಸುಗಳಿಗಾಗಿ ಇದ್ದ ಹುಲ್ಲುಗಾವಲನ್ನು ತನ್ನ ಉಪಯೋಗಕ್ಕಾಗಿ ಉತ್ತು ಬೆಳೆ ತೆಗೆಯುವವರು, ಬ್ರಾಹ್ಮಣನಾಗಿಯೂ ಕರ್ಮಗಳನ್ನು ಮಾಡದಿರುವವನು, ಮಾಂಸ ಮದ್ಯಗಳನ್ನು ಸೇವಿಸುವವರು, ಪರಧನವನ್ನು ಅಪಹರಿಸುವವರು, ರಾಜನ ಹೆಂಡತಿಯಲ್ಲಿ ಅನುರಾಗ ತೋರುವವರು, ಶಾಸ್ತ್ರಾದಿಗಳನ್ನು ಓದದೆ ಬೇಕೆಂದ ಹಾಗೆ ಇರುವವರು, ಕನ್ಯೆಯನ್ನು ಮೋಹಿಸುವವರು, ಸಾಧ್ವಿ ಸಾಧ್ವಿಮಣಿಯರನ್ನು ದೂಷಿಸುವವರು, ಬ್ರಾಹ್ಮಣರಿಗೆ ಕೊಡುವೆನೆಂದು ವಾಗ್ದಾನ ಮಾಡಿ ಬಳಿಕ ಕೊಡದೇ ಇರುವವರು, ಇವರೆಲ್ಲರೂ ತಪ್ಪದೇ ವೈತರಣಿಯಲ್ಲಿ ಬೀಳುವರು. ಆ ನದಿಯಲ್ಲಿ ಬಹುಯಾತನೆಯನ್ನು ಅನುಭವಿಸಿ ವೈತರಣಿಯ ದಡಕ್ಕೆ ಬಂದು ಯಮಭಟರು ಕೊಡುವ ಹಿಂಸೆಗಳನ್ನು ಅನುಭವಿಸಿ ಯಮನ ಮನೆ ಸೇರುತ್ತಾರೆ. ಪುನಃ ಅವರನ್ನು ಯಮಭಟರು ಯಮನ ಆಜ್ಞೆಯಂತೆ ವೈತರಣಿಗೆ ತಳ್ಳುತ್ತಾರೆ. ಗರುಡನೇ, ಇದೋ ಕೇಳು, ಕಪ್ಪು ಬಣ್ಣದ ಹಸುವನ್ನು ಸತ್ಪಾತ್ರನಿಗೆ ದಾನ ಕೊಡದವನು, ಸುಳ್ಳು ಸಾಕ್ಷ್ಯ ಹೇಳುವವನು, ಕಳ್ಳತನ ಮಾಡಿ ಜೀವಿಸುವವನು, ಅರಣ್ಯದ ದೊಡ್ಡ ಮರಗಳನ್ನು ಕಡಿದು ಕಾಡು ನಾಶ ಮಾಡುವವನು, ತೋಟಗಳನ್ನು ಹಾಳು ಮಾಡುವವರು, ಪತಿನಿಂದಕಳು, ಪರಪುರುಷನನ್ನಾಶ್ರಯಿಸುವವಳು, ಇವರೆಲ್ಲರೂ ವೈತರಣಿ ನದಿಯಲ್ಲಿ ಬಿದ್ದು ಹಲವು ಬಗೆ ಯಾತನೆಗಳನ್ನು ಅನುಭವಿಸಿ ಕಡೆಗೆ ದಡ ಸೇರಿ ಅಲ್ಲಿ ಚೂಡಾ ಎಲೆಗಳುಳ್ಳ ಶಾಲ್ಮಲಿ ವೃಕ್ಷವನ್ನಾಶ್ರಯಿಸಿ ಆ ಎಲೆಗಳ ಹೊಡೆತ ತಿಂದು ಕೆಳಗೆ ಬೀಳುವಾಗಲೂ ಯಮಭಟರು ಮತ್ತೆ ಅವರನ್ನು ವೈತರಣಿ ನದಿಯಲ್ಲಿ ನೂಕುವರು. ಗರುಡ, ಇನ್ನೂ ಎಂತೆಂತಹ ಪಾಪಗಳನ್ನೆಸಗುವವರು ಬಲ್ಲೆಯ? ಅವರೆಲ್ಲರೂ ಅತಿ ಘೋರವಾದ ನರಕದಲ್ಲಿ ಬಿದ್ದು ಒದ್ದಾಡುವರು. ದೇವರೇ ಇಲ್ಲ ಎನ್ನುವವರು, ಕೆರೆಬಾವಿಗಳನ್ನು ಹಾಳು ಮಾಡುವವರು, ಗರ್ವದಿಂದ ಮೆರೆಯುವವರು, ಭೋಗದಲ್ಲಿ ನಿರತರಾಗಿರುವವರು.
ಪಿತೃದೇವ ಯಜ್ಞಗಳನ್ನು ಮಾಡದೆ ಊಟ ಮಾಡುವವರು, ದಾರಿಯಲ್ಲಿ ಮರದ ದಿಮ್ಮಿ, ಮುಳ್ಳುಗಳು ಮೊದಲಾದವನ್ನು ಹಾಕಿ ಸಂಚಾರಕ್ಕೆ ಅಡ್ಡಿ ಮಾಡುವವರು, ಲೋಭಿಗಳು, ಶಿವ, ಪಾರ್ವತಿ, ವಿಘ್ನೇಶ್ವರ, ಮಹಾವಿಷ್ಣು, ಸೂರ್ಯ, ಗುರು ಇವರುಗಳನ್ನು ಅರ್ಚಿಸದವರು, ಯುದ್ಧಗಳಿಗೆ ಪ್ರೋತ್ಸಾಹ ನೀಡುವವರು, ಕಲಹಪ್ರಿಯರು, ಪತಿವ್ರತೆಯ ಶೀಲಹರಣಕ್ಕೆ ಯತ್ನಿಸುವವರು, ರಜಸ್ವಲೆಯಾದ ಸ್ತ್ರೀಯೊಂದಿಗೆ ಕಾಮಾತುರನಾಗಿ ಭೋಗಿಸುವವರು, ಮಲವನ್ನು ನೀರು, ಬೆಂಕಿ, ತೋಟ, ರಸ್ತೆ ಹಾಗೂ ದನಗಳ ಕೊಟ್ಟಿಗೆಯಲ್ಲಿ ಎಸೆಯುವವರು, ಕಾಮಾಂಧರು, ವಿಷ ಮಾರುವವರು, ಕೂದಲು ಮಾರುವ ಸ್ತ್ರೀಯರು, ಸಜ್ಜನರನ್ನು ದ್ವೇಷಿಸುವವರು, ನಿರಪರಾಧಿಗಳನ್ನು ಶಿಕ್ಷಿಸುವವರು, ಹಸಿದು ಬಂದವರಿಗೆ ಅಶನವೀಯದೆ ಊಟವಿಲ್ಲವೆನ್ನುವವರು, ನಂಬಿಕೆ ದ್ರೋಹಿಗಳು, ಕುತ್ಸಿತ ಬುದ್ಧಿ ಉಳ್ಳವರು, ಮಿತ್ರದ್ರೋಹಿಗಳು, ವಿವಾಹ, ದೇವಾ ಮೆರವಣಿಗೆ, ಉತ್ಸವ, ಯಾತ್ರಿಕರ ಗುಂಪು ಇವುಗಳಿಗೆ ಅಡ್ಡಿ ಉಂಟು ಮಾಡುವವರು, ಕತ್ತಿ, ಬಾಣ, ಧನಸ್ಸು ಮೊದಲಾದ ಶಸ್ತ್ರಗಳನ್ನು ತಯಾರಿಸುವವರು, ಗ್ರಹಣ ಕಾಲದಲ್ಲಿ ಹೆಂಗಸರೊಡನೆ ಭೋಗಿಸಬಯಸುವವರು, ಇದೋ ಇವರೆಲ್ಲರ ಘೋರವಾದ ನರಕದಲ್ಲಿ ಯಾತನೆ ಪಡುವರು. ಯಮಭಟರು ಈ ಪಾಪಿಗಳಿಗೆ ಕೊಡುವ ಶಿಕ್ಷೆ ಸಾಮಾನ್ಯವಾದುದಲ್ಲ. ಮಹಾಪಾಪ ಮಾಡಿದವರನ್ನು ಯಮಭಟರು ಅಗ್ನಿಕುಂಡದಲ್ಲಿ ಹಾಕಿ ಬೇಯಿಸುತ್ತಾರೆ. ಆಗ ಪಾಪ ಜೀವಿಗಳಿಗೆ ತಂಪು ಬೇಕಾಗುತ್ತದೆ. ಹಾಗೆಂದು ಯಮಭಟರು ಆ ಜೀವಿಗಳನ್ನು ಬಿಟ್ಟು ಬಿಡುತ್ತಾರೆಯೇ? ಧರಧರನೆ ಎಳೆದೊಯ್ದು ಖಡ್ಗದಷ್ಟೇ ಹರಿತವಾಗಿರುವ ಎಲೆಗಳ ವೃಕ್ಷಗಳಿರುವ ವನದಲ್ಲಿ ತಳ್ಳುತ್ತಾರೆ. ಆ ಎಲೆಗಳು ಪಾಪಿ ಜೀವಿಗಳನ್ನು ತಗುಲಿ ನೋವುಂಟು ಮಾಡುತ್ತವೆ. ವೃಕ್ಷಗಳ ನೆರಳೇ ಬೇಡವೆನಿಸುತ್ತದೆ. ಯಮದೂತರು ಅವರನ್ನು ಹಾಸ್ಯ ಮಾಡುತ್ತಾ ಅವರ ಬಾಯಿಗೆ ಕಾದ ಎಣ್ಣೆಯನ್ನು ಹುಯ್ದು, ತೆಗೆದುಕೊಳ್ಳಿ, ನೀರು ಕುಡಿಯಿರಿ, ತಂಪು ಮಾಡಿಕೊಳ್ಳಿರಿ ಎಂದು ಹೇಳುತ್ತಾರೆ. ಕುಡಿದ ಪಾಪಿಗಳ ಬಾಯಿ ಸುಟ್ಟು ಅವರು ಪ್ರಜ್ಞೆ ತಪ್ಪುವರು. ಮತ್ತೆ ಎಚ್ಚೆತ್ತಾಗ ಶಿಕ್ಷೆ ಕಾದಿರುತ್ತದೆ. ಪಾಪ ಕಾರ್ಯಗಳನ್ನು ಮಾಡಿದ ಗಂಡಸರು ಹೆಂಗಸರು ಒಂದೇ ಸಮನೆ ಘೋರವಾದ ನರಕದಲ್ಲಿ ಬೆಂದು ಹೋಗುತ್ತಾರೆ. ಮತ್ತೆ ಅವರಿಗೆ ಮನುಷ್ಯ ಜನ್ಮ ಸಿಗಬೇಕಾದರೆ ಬಹಳ ಕಾಲ ಕಾಯಬೇಕು.
ಪಾಪಿಗಳು ಯಮನಣತಿಯಂತೆ ಕ್ಷುದ್ರ ಜನ್ಮಗಳನ್ನು ತಾಳುವುದು ಅನಿವಾರ್ಯವಾಗುತ್ತದೆ. ಗಿಡ ಮರ ಬಳ್ಳಿ ಗಿರಿ ಹುಲ್ಲು ಪೊದೆ ಮೊದಲಾದ ಅವತಾರಗಳಾದ ಮೇಲೆ ಇರುವೆ ಮೊದಲಾದ ಸಜೀವಿಗಳಾಗಿ ಒಟ್ಟು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಜನ್ಮಗಳನ್ನೆತ್ತಿ ಕಡೆಗೊಮ್ಮೆ ಮನುಷ್ಯ ಜನ್ಮ ಪಡೆಯುತ್ತಾರೆ. ಆದರೂ ಅವರು ಮೋಹವಶರಾಗಿಯೇ ಇರುತ್ತಾರೆ. ನರಕದಿಂದ ನೇರವಾಗಿ ಧರೆಯಲ್ಲಿ ಬಂದು ಜನಿಸಿದರೆ ಚಂಡಾಲರಾಗಿ ಬಹುದುಃಖ ಅನುಭವಿಸುವರು, ನಾನಾ ಅವಸ್ಥೆಗಳನ್ನು ತಾಳುವರು. ಕುಂಟರೋ ಕುರುಡರೋ ರೋಗಿಗಳೋ ಆಗಿ ತಾವು ಪಾಪ ಮಾಡಿದವರೆಂಬುದನ್ನು ಇಳೆಗೆ ತೋರುತ್ತಾರೆ ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ ನಾಲ್ಕನೆಯ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.